ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀ ವಿರಕ್ತ ಮಠವನ್ನು ನೋಡ್ಕೊಂಡು ಬರೋಣ. ಈ ಮಠವು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡ ಅನ್ನೋ ಒಂದು ಊರಲ್ಲಿ ಈ ಒಂದು ವಿರಕ್ತ ಮಠ ಇರೋದು. ಈ ಮಠದ ಬಗ್ಗೆ ನೋಡೋಣ. ಹಾಗೆ ಇಲ್ಲಿರುವ ಸ್ವಾಮೀಜಿಯವರು ಕೂಡ ಈ ಮಠದ ಬಗ್ಗೆ ಮಾತನಾಡಿದ್ದಾರೆ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಮುಂದೆ ನೋಡೋಣ. ಇದೆಲ್ಲ ಮಠದ ಆವರಣ ಒಳಗಡೆ ಇರ್ತಕ್ಕಂಥದ್ದು ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ ಇದು.
ಇದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡ ಸುಕ್ಷೇತ್ರದ ಐತಿಹಾಸಿಕ ಒಂದು ಪುರಾಣಿಕ ಇತಿಹಾಸವನ್ನು ಉಳ್ಳ ಶ್ರೀಮಠ. ಇದು ಚನ್ನವೀರೇಶ್ವರ ವಿರಕ್ತ ಮಠ ನಂದಗಡ ಗ್ರಾಮದಲ್ಲಿ. ಇದು ಗಡಿಭಾಗದಲ್ಲಿ ನಾ ಲಿಂಗಾಯತ ಪ್ರಚಾರಕ್ಕಾಗಿ, ಲಿಂಗಾಯತ ಧರ್ಮದ ಪ್ರಚಾರಕ್ಕಾಗಿ ಇದು ಮರಾಠ ಮತ್ತು ಲಿಂಗಾಯತ ಗಡಿಭಾಗದಲ್ಲಿ ನಮ್ಮ ಲಿಂಗಾಯತ ಧರ್ಮದ ಪ್ರಚಾರಕ್ಕಾಗಿ ಈ ಒಂದು ನ ಶ್ರೀಮಠವು ಚನ್ನವೀರೇಶ್ವರ ಎಂಬ ಮಹಾಸ್ವಾಮೀಜಿಯವರ ಕರ್ತೃತ್ವದಲ್ಲಿ ಈ ಮಠ ಸ್ಥಾಪನೆ ಆಯಿತು. ಈ ಮಠದ ವೈಶಿಷ್ಟ್ಯತೆ ಏನಂದರೆ ಇದು ವಂಶ ಪಾರಂಪರಿಕ ಮಠ ಮತ್ತು ಸುಮಾರು ಒಂಬತ್ತು ಎಂಟು ಜನ ಈಗಾಗಲೇ ಶ್ರೀಮಠದ ವಂಶ ಪಾರಂಪರಿಕವಾಗಿ ಶ್ರೀಮಠವನ್ನು ಉನ್ನತವಾಗಿ ಹಾಗೂ ಬೆಳೆಸುವಂಥ ಪರಮ ಪೂಜ್ಯರು ಮಹಾಸ್ವಾಮೀಜಿಗಳವರು ಸುಮಾರು ಎಂಟು ಜನ ಈ ಮಠದ ವಂಶ ಪಾರಂಪರಿಕೆಯಲ್ಲೇ ನಡೆದು ಬಂದುವಂಥ ಒಂದು ಪರಂಪರೆ ಇದು. ಇದು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಇದು ಭವ್ಯವಾದ ಪರಂಪರೆ ಉಳ್ಳ ಶ್ರೀಮಠ ಆಗಿದೆ. ಇಲ್ಲಿ ನೀವು ಕೇಳಿರಬಹುದು ಪಾಲಾಕ್ಷ ಅಜ್ಜನವರ ಬಗ್ಗೆ. ಇದು ಎಂಟನೇ ಪೀಠಾಧಿಪತಿಗಳು. ಹಾಗೂ ಇಲ್ಲಿ ಏನು ವೈಶಿಷ್ಟ್ಯತೆಪ್ಪ ಅಂದ್ರೆ, ನಾವು ಯಾರೇ ಭಕ್ತರು ಬರಲಿ, ಅಜ್ಜನವರು ದಾರವನ್ನು ಕೊಡುವುದರ ಮೂಲಕ ಯಾವುದೇ ಹಸು ಹಾಲು ಹಿಂಡ್ತಾ ಇರಲಿ ಅಂದರೆ ಅದಕ್ಕೆ ದಾರವನ್ನು ಒಂದು ತಾಯ್ತವನ್ನು ಮಾಡಿ ಕೊಡುವುದರ ಮೂಲಕ ಕೊಟ್ಟರೆ ಅದು ಹಾಲನ್ನು ಕೊಡ್ತಾ ಇತ್ತು. ಭಕ್ತರ ಕಷ್ಟಗಳ ಎಲ್ಲವೂ ಪರಿಹಾರವಾಗ್ತಾ ಇದ್ವು. ಇಲ್ಲಿ ಈ ಮಠದ ವೈಶಿಷ್ಟ್ಯತೆ, ಈ ಮಠದ ಒಂದು ವೈಭವ ಮತ್ತು ಈ ಒಂದು ಮಠದಲ್ಲಿ, ಈ ಒಂದು ಕ್ಷೇತ್ರದಲ್ಲಿ ಎಷ್ಟೊಂದು ಶಕ್ತಿ ಉಳ್ಳ ಮಹಾ ಮಠವಾಗಿದೆ. ಇಲ್ಲಿ ಚನ್ನವೀರಜ್ಜನವರ ಒಂದು ಜಾಗೃತವಾಗಿರುವ ಯೋಗ ಸಮಾಧಿಯು ಕೂಡ ಇದೆ. ಇಲ್ಲಿ ಯಾರೇ ಬಂದರೆ ಆಗ ಇಲ್ಲಿ ಏನೇ ಕಷ್ಟಗಳು ಇದ್ದರೂ ಇಲ್ಲಿ ಅಜ್ಜನವರ ಒಂದು ಗದ್ದುಗೆಯಲ್ಲಿ ಬಂದು ಬೇಡಿಕೊಂಡು ಹೋದರೆ ಸುಮಾರು ಕಾಲಗಳಲ್ಲಿ ಸುಮಾರು ಕಾಲಗಳಲ್ಲಿ ಆ ಒಂದಿಷ್ಟು ದಿನಗಳಲ್ಲಿ ಅವು ಎಲ್ಲವೂ ಕೂಡ ಪರಿಹಾರ ಆಗ್ತವೆ ಅಂತ ಒಂದು ಅದ್ಭುತವಾಗಿರುವಂಥ ಶಕ್ತಿ ಉಳ್ಳ ಮಠ. ಮತ್ತು ಇದು ಬಹಳ ಪೌರಾಣಿಕ ಮತ್ತು ಇತಿಹಾಸ ಹೊಂದಿರುವಂಥ ಒಂದು ಐತಿಹಾಸಿಕ ಮಠ. ಇದು ನಂದಗಡದ ಸುಕ್ಷೇತ್ರದಲ್ಲಿ ನೆಲೆಗೊಂಡಿದೆ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಹಾಗೂ ಸುಮಾರು ನಮ್ಮ ಪಾಲಾಕ್ಷ ಜನವರು ಸುಮಾರು ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡುತ್ತಾ, ಅವರು ಯಾವುದೇ ಒಂದು ಕಷ್ಟದಲ್ಲಿರಲಿ ಎಲ್ಲವನ್ನೂ ಪರಿಹಾರ ಮಾಡುತ್ತಾ, ಆ ಭಕ್ತರೇ ಶ್ರೀಮಠದ ಆಸ್ತಿ.
ಭಕ್ತರೇ ಶ್ರೀಮಠದ ಆಸ್ತಿ ಎಂದು ಬಾಳಿ ಬೆಳಗಿ ಹಗಲು ರಾತ್ರಿ ಎನ್ನದೇ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡಿ ಲಿಂಗಾಯತ ಧರ್ಮವನ್ನು ಗಡಿಭಾಗದಲ್ಲಿ ಅಪಾರವಾಗಿರುವಂಥ ಪ್ರಚಾರವನ್ನು ಮಾಡ್ತಾ ಹಲವಾರು ಸಂಸ್ಥೆಯನ್ನು ತೆರೆಯುವುದರ ಮೂಲಕ ಶ್ರೀಮಠವನ್ನು ಉನ್ನತವಾಗಿ ತಗೊಂಡುಕೊಂಡು ಹೋಗಿದ್ದಾರೆ. ಈಗ ಪ್ರಸ್ತುತವಾಗಿ ಶ್ರೀಮಠದ ನಾವು ಈ ಮಠದ ಉತ್ತರಾಧಿಕಾರಿಗಳಾಗಿದ್ದೇವೆ. ನಾವು ಇನ್ನೂ ವಿದ್ಯಾಭ್ಯಾಸವನ್ನು ವ್ಯಾಸಂಗವನ್ನು ಕೈಗೊಂಡು ನಾವು ಈಗ ಧಾರವಾಡದಲ್ಲಿ ನಮ್ಮ ವಿದ್ಯಾಭ್ಯಾಸವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಇಂಥ ಒಂದು ಮಠ ತಮಗೆಲ್ಲರಿಗೂ ಒಳ್ಳೆಯದು ಮಾಡುವಂಥ ಮಠ. ತಾವೆಲ್ಲರೂ ಇಲ್ಲಿ ಬಂದು ಅಜ್ಜನ ಒಂದು ದರ್ಶನ ಆಶೀರ್ವಾದವನ್ನು ಪಡ್ಕೊಂಡು ಹೋದರೆ ಎಂತಹ ಕಷ್ಟಗಳಿದ್ದರೂ ಎಲ್ಲವೂ ಪರಿಹಾರ ಆಗ್ತವೆ ಅಂತಕ್ಕಂಥ ಒಂದು ಇತಿಹಾಸ ಶಕ್ತಿಯುಳ್ಳ ಮಠ ಆಗಿದೆ. ಹಾಗಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.